ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಹಾಗೂ ಬೂತ್ ಕಮಿಟಿ ಅಧ್ಯಕ್ಷರ ಮತ್ತು ಸಕ್ರಿಯ ಸದಸ್ಯರ ಸಭೆಯನ್ನು ಕುಷ್ಟಗಿ ನಗರದ ಅಂಜನಾದ್ರಿ ನಿಲಯದ ಶ್ರೀ ಹನುಮಗೌಡ ಪಾಟೀಲ್ ಸಭಾಂಗಣದಲ್ಲಿ ಸೋಮವಾರದ ಸಂಜೆ ಕರೆಯಲಾಗಿತ್ತು. ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು. ಬಿಜೆಪಿ ಮಂಡಲ ಅಧ್ಯಕ್ಷರಾದ ಮಹಾಂತೇಶ್ ಬಾದಾಮಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾಡಾ ಮಾಜಿ ಅಧ್ಯಕ್ಷರಾದ ತಿಪ್ಪೇರುದ್ರಸ್ವಾಮಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ಮಹೇಶ್, ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ್ ಧಡೇಸ್ಕೂರ್, ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಇದೇ ವೇಳೆ ಮಹಿಳಾ ಮೋರ್ಚಾ ಮುಖಂಡರಿಂದ ಜಿಲ್ಲಾ ಅಧ್ಯಕ್ಷರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್, ಜಿಲ್ಲಾಧ್ಯಕ್ಷರಾದ ಬಸವರಾಜ ಧಡೇಸ್ಕೂರ್, ಕಾಡಾ ಮಾಜಿ ಅಧ್ಯಕ್ಷರಾದ ತಿಪ್ಪೇರುದ್ರಸ್ವಾಮಿ, ಕೆ ಮಹೇಶ್, ಸೈಯದ್ ಅಮೀನುದ್ದೀನ್ ಮುಲ್ಲಾ, ಪುರಸಭೆ ಅಧ್ಯಕ್ಷರಾದ ಮಹಾಂತೇಶ್ ಕಲಭಾವಿ, ರಾಜು ವಕೀಲರು, ಫಕೀರಪ್ಪ ಚಳಗೇರಿ ವಕೀಲರು, ಮಹಿಳಾ ಮುಖಂಡರಾದ ಶೈಲಜಾ ಬಾಗಲಿ, ಪರಿಮಳಾ ಶೆಟ್ಟರ್ ಚಳಗೇರಿ ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದು GM news Kushtagi.
ನಮ್ಮ ಶಾಸಕರು, ನಾವು ಜಿಲ್ಲಾದಲ್ಲಿ ಒಂದು ಕೋರ್ ಕಮಿಟಿಯಲ್ಲಿ ಕೂಡ ಪದಾಧಿಕಾರಿಗಳು ಬಹಳ ಜವಾಬ್ದಾರಿ ತಗೊಂಡು ಪಕ್ಷದಲ್ಲಿ ಏನಾಗುತ್ತೆ ಅಂದ್ರೆ ಇವತ್ತಿರಂತ ರಾಜ್ಯದಲ್ಲಿ ವಾತಾವರಣ ನೋಡ್ತಿರೋದು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ನಡಕ ಏನೇನು ಅಭಿವೃದ್ಧಿ ಅದು. ಇವತ್ತು 5 ಗ್ಯಾರಂಟಿ ಮ್ಯಾಗ ಅವರು ನಮ್ಮವ್ರು ಹೇಳ್ಬೇಕು. ಅದು ಪ್ರತಿಯೊಂದು ಕಡೆ ವಾಟ್ಸಪ್, ಫೇಸ್ಬುಕ್ ನೀವೆಲ್ಲ ಮಾಡಕ್ಕಲ್ಕ ಇವತ್ತಿನಿರಂತ ಸರ್ಕಾರದಲ್ಲಿ ಇವತ್ತು ಯಾವ್ಯಾವ ರೇಟ್ ಏರಿಯಾವ, ಹಾಲಿನ ರೇಟ್ ಆಗಿರ್ಬೋದು, ಹಲವಾರು ರೇಟ್ಗಳು ಇವತ್ತು 5 ಗ್ಯಾರಂಟಿಯಿಂದ ಸರ್ಕಾರಕ್ಕೆ ಏನು ಸೋರ್ಸ್ ಬಂತು. ನಮ್ಮ ಸರ್ಕಾರ ಇದ್ದಾಗ ಕೂಡ ನಿಮಗೆ ಗೊತ್ತಿರಲಿ, ಬರಗಾಲ ಕೊಟ್ಟಂತ ಅನುದಾನ ಇಡೀ 18ರಿಂದ 23ರವರೆಗಿನ 60,000 ಕೋಟಿ ನಾವು ಬರಗಾಲ ಪರಿಹಾರ ಕೊಡಂತ ಕೆಲಸ ಬಿಜೆಪಿ ಸರ್ಕಾರದಲ್ಲಿ ಮಾಡ್ತಾರೆ ನೆನಪಿನಾಗಿ. ಇವತ್ತಿರಂತ ಸರ್ಕಾರ 2,000 ಮೊನ್ನೆ 3,000 ಹಾಕಂತ ಕೆಲಸ ಕೂಡ ಮಾಡ್ತಿ. GPS ಮಾಡ್ಯಾರ, ಕೊಡಲಾರ್ದಂಗೆ ಕೂಡ ಇವತ್ತು ಪಟ್ಟಿ ತಗೊಂಡು ಜಿಲ್ಲಾಧಿಕಾರಿ ಇನ್ನ ಪಟ್ಟಿ ಜಿಲ್ಲಾಧಿಕಾರಿ ಕೈಯಲ್ಲಿ ಕೂಡ. ಇಂಥ ಮಳೆ ಬಂದಾಗ ಹಲವಾರು ಕಡೆ ಬಾಳೆ ತೋಟಗಳು ಕೂಡ ಬಹಳ ಲುಕ್ಷಣ, ನಮ್ಮ ಕಡೆ ಭತ್ತ ಲುಕ್ಷಣ. ಅದು ನಮ್ಮ ಕಾರ್ಯಕರ್ತರು ಬಹಳ ಮುಂಚೂಣಿಯಲ್ಲಿ ಕೂಡ. ನಾವಾಗಲೂ ನಮ್ಮ ಶಾಸಕರಾಗಲೂ ಎಕಡೆ ಒಂದು ಕಾರ್ಯಕ್ರಮ ಹೋಗ್ತೀವಿ ಮರ್ತು ಬಿಡುತ್ತು. ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ, ಸಕ್ಕರೆ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮತದಾರರಿಗೆ ತಿಳಿಸಂತ ಕೆಲಸ ಮಾಡಬೇಕು. ಇವತ್ತು ನಾವು ಚುನಾವಣೆ ಬಂದಾಗ ನಾವು ಬಹಳಷ್ಟು ಹುಡುಕಾಡ್ತು, ಬಹಳಷ್ಟು ಓಡಾಡ್ತು. ಇವತ್ತು ಒಳ್ಳೆ ಟೈಮ್, ಇನ್ನ 3 ವರ್ಷ ನಮ್ಮ ಚುನಾವಣೆ ಇದ್ರೆ ಕೂಡ ನಾವೆಲ್ಲರೂ ಗೆಲ್ಲಬೇಕಂದ್ರೆ ನಿಮ್ಮ ಶ್ರಮ ಭಾಳ ಐತಿ. ಇವತ್ತಿನ ವಾತಾವರಣದಲ್ಲಿ ಮುಂದೆ ನಮ್ಮ ಸರ್ಕಾರ ಬರ್ತಂತ ಅಲ್ಲಿ ಮೊನ್ನೆ ನೋಡ್ರಿ, ಇವತ್ತು ಯಾವ ಕಾಂಗ್ರೆಸ್ ಸರ್ಕಾರ ಸರ್ವೆ ಮಾಡಿಸಿಲ್ಲ, ಬಿಜೆಪಿ ಸರ್ಕಾರ ಕೂಡ ಸರ್ವೆ ಮಾಡಿಸಿಲ್ಲ. ಆರು ಒಂದು ಚಾನಲ್ ಸರ್ವೆ ಮಾಡಿಸಿ ಇಡೀ ರಾಜ್ಯದಲ್ಲಿ ಕೂಡ 123 ಕ್ಷೇತ್ರ ಇವತ್ತು ಗೆಲ್ತಾರಂತ ಒಂದು ಇವತ್ತೆಲ್ಲ ಚಾನಲ್ ಒಂದೆಲ್ಲ ನೀವು ಮೊನ್ನೆ ವಾಟ್ಸಪ್ ಫೇಸ್ಬುಕ್ದಲ್ಲಿ ನೋಡ್ರಿ. ಇವತ್ತು ಮುಂದಿನ ಪರಿಸ್ಥಿತಿ ಇವತ್ತು ನಮ್ಮ ಸರ್ಕಾರ ಇಲ್ಲ ಅಂದ್ರೆ ಕೂಡ ನಮ್ಮ ಶಾಸಕರ ಇದಾರ, ಹಲವಾರು ಕೆಲಸ ಆಗ್ಲಾರ್ದಲ್ಲಿ ಕೂಡ ಜಿಲ್ಲಾಧಿಕಾರಿಯಲ್ಲಿ ಕೆಲಸ ಆಗಲಿ, ತಾಲೂಕಿನಲ್ಲಿ ಕೆಲಸ ಆಗಲಿ ಕೂಡ ಇಲ್ಲಂತ ನಮ್ಮ ಶಾಸಕರು ಇದಾರೆ, ನಮ್ಗೇನು ಚಿಂತೆ ಇಲ್ಲ. ನಾವು ಇಲ್ದಂತ ಟೈಮ್ನಲ್ಲಿ ಕೂಡ ನಾವು ನಮ್ಮ ಮಂಡಲ ಅಧ್ಯಕ್ಷರು ಅಂತೆಲ್ಲ ಬಹಳಷ್ಟು ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದೀವಿ. ಇವತ್ತೆಲ್ಲ ನಮ್ಗೆ ನಾವೆಲ್ಲರೂ ಅಧ್ಯಕ್ಷರಾಗಬೇಕಂದ್ರೂ ಕೂಡ ನಮ್ಮ ಗೌಡರು, ನಮ್ಮ ಮುಖಂಡರು, ಜಿಲ್ಲಾ ನಾಯಕರು ತುಂಬಾ ಪ್ರಯತ್ನ ಪಟ್ಟು ಸಂಘಟನೆ ಮಾಡ್ಬೇಕಂತ ಮೊನ್ನೆಲ್ಲ ನೋಡಿದ್ರು. SC TFC ದುಡ್ಡು ಯಾವ ರೀತಿ ನಿಂಗೆ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿ, ಇವತ್ತು ನಮಗೆ 38,000 ಕೊಟ್ಟಿವಿ ಅಂತ ಹೇಳ್ತಾರ, ಈ ಕೈಲಿ ಕೊಡ್ತಾರೆ, ಈ ಕೈಲಿ ತಗಂತ ಅಂಥವೆಲ್ಲ SC ST ಸಮಾಜಕ್ಕೆ ತಿಳಿಸ್ಬೇಕು. ಕಾಂಗ್ರೆಸ್ ಸರ್ಕಾರ ಅವರು ಇವತ್ತು ಇಡೀ ಸ್ವತಂತ್ರ ಬಂದಲ್ಲದ ಅಧಿಕಾರ ಹೆಚ್ಚಿನ ದಿನ ಸಾಧನೆ ಮಾಡಿದಂತಾರೆ ಅವರು. ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ದಿನ ಈ ರಾಜ್ಯದಲ್ಲಿ ಆಳದಂಥವ್ರು. ಯಾವ ರೀತಿ ಮುಚ್ಚಾಕ್ಬೇಕು, ಯಾವ ರೀತಿ ನಮ್ಮ ಅನುದಾನ ಸರ್ಕಾರ ತಗಬೇಕಂತ ಅವ್ರಿಗೆ ಗೊತ್ತೈತಿ. ಇವತ್ತು ನಿಮಗೆ ನೋಡ್ರಿ, 40% ಅಂತ ನಮ್ಮ ಬಗ್ಗೆ ಅನೌನ್ಸ್ ಮಾಡಿದ್ರು. ಇಡೀ ಇವತ್ತಿರಂತ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಗೋಡೆಗಳಿಗೆ ಅಂಟಿಸಿದ್ರು. 40% ಸರ್ಕಾರ ಇವತ್ತು ಅವ್ರದ್ದು ಯಾವ ಮಟ್ಟಿಗೆ 60% ಮೇಲೆ ಇವತ್ತು ಆ ಸರ್ಕಾರ ಕಾಂಟ್ರಾಕ್ಟಲ್ಲಿ ನಡೆದೈತಿ, ಊರುಗಳಲ್ಲಿ ನಡೆದೈತಿ, ತಾಲೂಕು ಅಂಥವೆಲ್ಲ ನಮ್ಮವ್ರು ಹೇಳ್ಬೇಕ್ರಿ. ನಾವು ಯಾವತ್ತು ಜನರ ಮುಂದೆ ಹೋಗಿ ಹೇಳಲ್ಲ, ಅಲ್ಲಿವರೆಗೆ ನಮಗೆ ಮೇನ್ ಅವಕಾಶ ಭಾಳ ಸಿಗಲ್ಲ. ನಿಮಗೆ ನೋಡಿ, ನಾವು 2 ಸಲ ನಮ್ಮ ಸರ್ಕಾರ ಆಗ್ಬೇಕಂದ್ರೆ ಸಿಂಗಲ್ ನಮ್ಗೆ ಬಜೆಟ್ ಬಂದಿಲ್ಲ. ಇವತ್ತು ಅದೇ 2 ಸಲ ಸರ್ಕಾರ ಆದಾಗ ಮುಖ್ಯಮಂತ್ರಿ ಅಂತ ರಾತ್ರಿ ಅಂತ ಘೋಷಣೆ ಮಾಡಿದಾಗ 18 ಚುನಾವಣೆ, 13 ಚುನಾವಣೆ, 23 ಚುನಾವಣೆ ನೋಡಿ ಸಿಂಗಲ್ ಸರ್ಕಾರ ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಬಂದೈತಿ. ಇವತ್ತು ನಮ್ದು 18 ಚುನಾವಣೆಯಲ್ಲಿ ಕೂಡ 8ರಲ್ಲಿ 2008 18ರಲ್ಲಿ ನಮ್ಮವರು ಘೋಷಣೆ ಮಾಡಿದ ಕೂಡ ನಮ್ಗೆ ಈ ರಾಜ್ಯದಲ್ಲಿ ಸರ್ಕಾರ ಮಾಡೋಷ್ಟು ಶಾಸಕರು ನಾವು ಗೆದ್ದಿಲ್ಲ. ನಾವೆಲ್ಲ ಗಮನದಾಗಿಡ್ಬೇಕು. ಒಂದೊಂದು ಶಾಸಕರು ಕೂಡ ಬಹಳ ಮುಖ್ಯ. ಇವತ್ತು ನಮ್ಮ ಸರ್ಕಾರದಲ್ಲಿ 2 ಸಲ ಸರ್ಕಾರ ಆಗ್ಬೇಕಂದ್ರೆ ಕೂಡ ಆಪರೇಷನ್ ಇಲ್ಲ ಆ ಕಡೆ ಈ ಕಡೆ ಕರ್ಕೊಂಡು ನಾವು ಸರ್ಕಾರ ಮಾಡಿ. ಒಂದೊಂದು ಶಾಸಕರು ಕೂಡ ಬಹಳ ಮುಖ್ಯನೇ. ಇಲ್ಲಿ ಬಹಳಷ್ಟು ನಮ್ಮ ಶಾಸಕರು ಇರೋದ್ರಿಂದ ಎಲ್ಲ ಕಾರ್ಯಗಳು ಆಗ್ತಾ ಇದಾವ, ಅನುದಾನ ತರ್ತಾ ಇದಾರ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಒಬ್ಬ ಜಿಲ್ಲಾಧ್ಯಕ್ಷ ಆಗಿ, ನಮ್ಮ ಮಂಡಲಾಧ್ಯಕ್ಷ ಕೂಡ ನಾನು ಬಹಳಷ್ಟು ವಿನಂತಿ ಮಾಡ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ಬೂತ್ನಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ ಸಕ್ರಿಯ ಕಾರ್ಯಕರ್ತರಿಗೆ ಪಕ್ಷದ ಚಟುವಟಿಕೆ ಏನ್, ಪಕ್ಷದ ಕೆಲಸ ಏನ್ ಕೊಡ್ತಾರ ಅದು ಸೀರಿಯಸ್ ಆಗಿ ತಾವು ಆ ಕೆಲಸ ನೋಡ್ಬೇಕಂತ ಕೂಡ ತಮ್ಮಲ್ಲಿ ವಿನಂತಿ ಮಾಡ್ತಾರೆ. ಯಾಕಂದ್ರೆ ನಾವು ಮೀಟಿಂಗ್ ಬರ್ತೀವಿ, ಕೇಳ್ತೀವಿ, ಹೋಗ್ತೀವಿ ಅಂದ್ರೆ ಸಂಘಟನೆ ಆಗಲ್ಲ. ಇವತ್ತು ಶಾಸಕರು ಅವ್ರಿಗೆ ಇಡೀ ರಾಜ್ಯದ ಕೆಲಸ ಇರ್ತಾವ, ಹತ್ತಾರು ಕಡೆ ಕೆಲಸ ಇರ್ತಾವ. ನಾವೆಷ್ಟು ತಳಮಟ್ಟದ ಕಾರ್ಯಕರ್ತರು ನಾವು ಬೂತ್ ಮಟ್ಟಕ್ಕೆ ಹೋಗ್ತೀವಿ. ಮೊನ್ನೆ ಗೆದ್ದಿರಿ ನೀವು, ಇಲ್ಲಂತಿಲ್ಲ, ಮತ್ತೆ ಗೆಲ್ಲಬೇಕು ನಾವು. ಯಾಕಂದ್ರೆ ಗೆದ್ದಾಗ ಮುಂದೆ ಸರ್ಕಾರ ಬರ್ತದೆ, ನಿಮ್ಗೆ ಗೊತ್ತಾಯ್ತು. ಬೆಳಗ್ಗಿನ ಕಾರ್ಯಕ್ರಮ, ಸಾಯಂಕಾಲ ಕಾರ್ಯಕ್ರಮ, ಮೊನ್ನೆ ದಕ್ಷಿಣ ಕನ್ನಡದಲ್ಲಿ ಕೂಡ ಇವತ್ತು ಮಂಗಳೂರು, ಉಡುಪಿಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ, ಯಾವ ತರ ಜನ ಸೇರಿಸಿದ್ರು, ಯಾವ ತರ ಜನರು ಈ ಸರ್ಕಾರ ದಾಸತ್ತು, ಈ ಸರ್ಕಾರನ ನಾವು ಎಂದು ಕಿತ್ತೋಗಬೇಕಂತ ಸಂಕಲ್ಪ ಮಾಡಿ ಬಂದು 7,000, 8,000, 10,000 ಸುಮ್ನೆ ಇಂಡಿವಿಜುವಲ್ ಬಂದು ಕಾರ್ಯಕ್ರಮ ಮಾಡಿದಂತ ಇವತ್ತು ಜಿಲ್ಲೆದಾಗ ನೀವು ನೋಡಿದ್ರಿ. ಅದಕ್ಕೆ ನಾನು ಹೇಳ್ತೀನಿ, ಈ ಸರ್ಕಾರದ ಬಗ್ಗೆ ತುಂಬಾ ಜನರು ಇವತ್ತೇನು SC ST ಪರವಾಗಿ ನಮ್ಮ ಸರ್ಕಾರ ಕಾಂಗ್ರೆಸ್ ಅಂತ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾನ, ಹಲವಾರು ಮಂತ್ರಿಗಳು ಹೇಳ್ತಾರ, ಹಲವಾರು ಶಾಸಕರು ಹೇಳ್ತಾರ. ಯಾವ್ಯಾವ ಧರ್ಮಕ್ಕೆ ಯಾವ್ಯಾವ ರೀತಿ ಅನುದಾನ ಕೊಡ್ತಾರ, ಯಾವ ಧರ್ಮದವ್ರಿಗೆ ಯಾವ ಧರ್ಮದಲ್ಲಿ ಅನುದಾನ ತಗೊಂಡೋಗಿ ಕೊಡ್ತಾರ ಅಂತ ನಿಮ್ಗೆಲ್ಲ ಗೊತ್ತಿದ್ದ ವಿಚಾರ. ಅದಕ್ಕಾಗಿ ಕಾರ್ಯಕರ್ತರು, ನಮ್ಮ ಬೂತಿನ ಅಧ್ಯಕ್ಷರು, ಸಕ್ರಿಯ ಸದಸ್ಯರು ತಮ್ಮಲ್ಲಿ ಕೈ ಜೋಡಿಸಿ ಅಂತ ಮಾಡ್ತೀನಿ. ತಾವು ಶಾಸಕರಿಗಿನ ತಾವು ಬೂತಿನಲ್ಲಿ ಏನು ಹಳ್ಳಿಲಿದ್ದ ನಾವು ಬೂತ್ಗಳು, ನಮ್ಮ ಬೂತ್ ನಾವು ಯಾವತ್ತು ಗಟ್ಟಿ ಮಾಡ್ತೀವಿ ಅವತ್ತು ನಾವು ಲೀಡರ್ ಕೂಡ ಅಲ್ಲಿ ಬರೋದು ಕೂಡ ಬೇಕಾಗಿಲ್ಲ. ಯಾಕಂದ್ರೆ ಇಲ್ಲಿ ಬೂತ್ ಗಟ್ಟಿಯಾಗಿರ್ತಿ, ಮತದಾರ ಸಂಖ್ಯೆ ಹೆಚ್ಚಾಗಿರ್ತೈತಿ, ಮತದಾನದಲ್ಲಿ ಬೂತ್ನಲ್ಲಿ ನಮ್ಮ ಲೀಡ್ ಆಗಿರ್ತೈತಿ. ನಮಗೆ ಇಲ್ಲಿ ಇವತ್ತಿನ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಭಯ ಇರಲ್ಲ. ಯಾಕಂದ್ರೆ ನಾವೆಲ್ಲ ಸೋತರು, ನಾವು ನೋಡಿವಿ ಅಧಿಕಾರದಲ್ಲಿ ಎಷ್ಟು ನಮ್ಗೆ ಚಪ್ಪಲಿ ಹೊಡಿತಾರ, ಅಧಿಕಾರ ಇದ್ದ ನಮ್ಮಿಂದ ಎಷ್ಟು ಕೆಕ್ಕೆ ಹೊಡಿತಾರ, ಅಧಿಕಾರ ಇಲ್ಲದಾಗ ಏನಾಗತ್ತಂತ ಅದನ್ನ ಅನುಭವಿಸಿ ಇವತ್ತು ಇಲ್ಲಿ ಮಾತಾಡ್ತಿದ್ವಿ. ಅದು ನಾವು ಗೆಲ್ಲಬೇಕು, ಮತ್ತೆ ನಮ್ಮ ಸರ್ಕಾರ ಬರಬೇಕು, ನಮ್ಮ ಶಾಸಕರು ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಇನ್ನೂ ಬಲಿಷ್ಠರಾಗಬೇಕು. ನಾವು ಅನ್ಕೊಂಡಂತ ಕೆಲಸ ಇವತ್ತು ನೋಡಿ ಜಿಲ್ಲೆದಾಗ ನಿಮ್ಗೊಂದು ಹೇಳ್ತೀನಿ, ನಾವು ನಮ್ಮ ಸರ್ಕಾರದಾಗ 10 ಯೂನಿವರ್ಸಿಟಿ ಕೊಟ್ರಿ, ಇವತ್ತು ಎಲ್ಲ ಮುಚ್ಚಾಕಂತ ಕೆಲಸ. ಯೂನಿವರ್ಸಿಟಿ ಯಾರಿಗೆ ಕೊಟ್ರಿ ಹೇಳು? ಇವತ್ತು ಕೊಪ್ಪಳದಿಂದ ರಾಯಚೂರಿಗೆ ಹೋಗ್ಬೇಕಾಗ್ತಿತ್ತು, ರಾಯಚೂರ್ಲಿಂದ ಬಳ್ಳಾರಿಗೆ ಹೋಗ್ಬೇಕಾಗ್ತದೆ. ಕೊಪ್ಪಳದ ಮುಚ್ಚಾಕಂತ ಕೆಲಸ ಸರ್ಕಾರ ಮಾಡಿ 10 ಯೂನಿವರ್ಸಿಟಿ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ 10 ಯೂನಿವರ್ಸಿಟಿ ಕೊಪ್ಪಳ ಜಿಲ್ಲೆದಲ್ಲಿ ಕಟ್ಟಡ ಕಟ್ಟಿಲ್ಲ ಅಂದ್ರೆ ಬಾಡಿಗೆ ಕಟ್ಟಡದಲ್ಲಿ ಇವತ್ತು ಯೂನಿವರ್ಸಿಟಿ ನಡೆಸಂತ ಕೆಲಸ ನಮ್ಮ ಸರ್ಕಾರ ಮಾಡ್ತೀವಿ. ಅಂತ ಮೇಜರ್ ಸಮಾಂತರ ಜಲಾಶಯ ನೋಡಿ ನೀವು, ಇಡೀ ನವಲಿತಲ್ಲಿ ಬಗನಳ್ಳಿದ್ದ ನವಲಿ 38 ಕಿಲೋಮೀಟರ್ 15,000 ಕೋಟಿ. ನನ್ನ ಕ್ಷೇತ್ರದಲ್ಲಿ ಹೈಟೆಕ್ ತೋಟಗಾರಿಕೆ ಪಾರ್ಕು, ಕೊಪ್ಪಳದಲ್ಲಿ ಹಲವಾರು ಕೆಲಸಗಳು. ಇವತ್ತು ಕುಷ್ಟಗಿ ನಾವು ಇವತ್ತು ಹೇಳ್ತಿದ್ವಿ, ನಮ್ಮ ಸಂಸದ ನಮ್ಮ ಸರ್ಕಾರ ಇದ್ದಾಗ ಇದೇ ಬ್ರಿಡ್ಜ್ ಎಷ್ಟು ಮಂದಿ ಎಕ್ಸ್ಪರ್ಟ್ ಆದ್ರೆ ನಿಮಗೆ ಗೊತ್ತೈತಿ. ಇವತ್ತು ನಮ್ಮ ಸರ್ಕಾರ ಆದ್ಮೇಲೆ ಬ್ರಿಡ್ಜ್ ಕಟ್ಟಂತ ಕೆಲಸ, 4 ಆಗಂತ ಕೆಲಸಗಳು. ಇವತ್ತೇನಾಗತ್ತಂದ್ರೆ ಸುಳ್ಳಿಗೆ ಆದ್ಯತೆ ಕೊಡ್ತಾರೆ ಜನ. ಅವತ್ತಿನ ಪೂರ್ತಿ ಎಲೆಕ್ಷನ್ ಬಂದಾಗ ಆದ್ಯತೆ ಕೊಡ್ತಾರೆ. ನಾವು ಆಗಲ್ಲ, ನಮ್ಮ ಕಾರ್ಯಕರ್ತರು ಬಹಳ ಬುದ್ಧಿವಂತರು, ನಮ್ಮ ಕಾರ್ಯಕರ್ತರು ಬಹಳ ಇಂಟೆಲಿಜೆಂಟೇನೆ ನಮ್ಗೆ ಗೊತ್ತಿದ್ದಂಗ. ಅದ್ರಂಗೆ ಫಸ್ಟ್ ಪ್ರತಿಯೊಂದು ಕೆಲಸ ಶಾಸಕರು ತನ್ನ ಅನುದಾನ ಪ್ರತಿಯೊಬ್ಬರು ವಾಟ್ಸಪ್, ಫೇಸ್ಬುಕ್ ಇವತ್ತು ಎಲ್ಲರೂ ಮೇಂಟೈನ್ ಮಾಡ್ಬೇಕು. ಹಿಂದೆ ನಮ್ಮ ಸರ್ಕಾರ, ಹಿಂದೆ ಸರ್ಕಾರದ ಏನಾದ್ರು ಇವತ್ತಿನ ಅಭಿವೃದ್ಧಿ ಏನು, ಹಿಂದೆ ಸರ್ಕಾರ ಅವ್ರ ಶಾಸಕರು ಮಾಡಿದಂಥ ಕೆಲಸ, ಇವತ್ತು ಪಾರ್ಲಿಮೆಂಟಿಂದ ಆಗಂತ ಕೆಲಸಗಳು ಜನಕ್ಕೆ ಎಲ್ಲಿವರೆಗಿನ ಪರಿವರ್ತನೆ ನಾವು ಮಾಡಲ್ಲ ಅಲ್ಲಿವರೆಗೆ ನಮಗೆ ಸಂಘಟನೆ ಕಮ್ಮಿ ಆಗ್ತೈತೆ. ಹಂಗಾಗಿ ತಮ್ಮಲ್ಲಿ ಯಾಕಂದ್ರೆ ಎಷ್ಟು ಮಾತಾಡಿದ್ರೆ ಶಾಸಕರು ಮಾತಾಡೋದ್ರ ಇನ್ನು ಭಾಳ ಟೈಮ್ ಅಂತ ಹಲವಾರು ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ, ಸಾಹೇಬ್ರ ಜೊತೆಗೆ ನಾನು ಕೈ ಜೋಡಿಸ್ತೀನಿ, ನನ್ನ ಜೊತೆ ಕೂಡ ಅವರು ಕ್ಷೇತ್ರದಾಗ ಬರಬೇಕಾಗ್ತೈತಿ. ಇನ್ನ ನಾನು ಮೊನ್ನೆ ನೆಲ್ಲ ಭತ್ತ ಬಿದ್ದ ನಾನು ಕರೆದೆ, ಬರೀ ಸರ್ ನೀವು ಕೂಡ ಬರಬೇಕು, ನಾಳೆ ಔಷಧಿ ಸಂದರ್ಭ ಬಂದ್ರೆ ತಾವು ಮಾತಾಡ್ಬೇಕಾಗ್ತೈತಿ. ರೈತರಿಗೆ ಬರಗಾಲ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಯಾವಾಗ ಕಾರ್ಯಕ್ರಮ ನಾಳೆಗೆ ಬರ್ತಾನಂದ್ರು ಇರ್ಲಿ, ಮತ್ತೆ ಇನ್ನು ನೆಕ್ಸ್ಟ್ ಈ ಮಳೆ ವರಣ ಯಾವಾಗ ಬರ್ತಾನೆ ಗೊತ್ತಾಗಲ್ಲ. ಹಂಗಾಗಿ ಮುಂದಿನ ದಿನದಲ್ಲಿ ಸಾಹೇಬ್ರೆ ತಾವೆಲ್ಲರೂ ಇವತ್ತು ಶಾಸಕರಿದ್ರೆ ನಮ್ಮೆಲ್ಲರನ್ನು ಕರ್ಕೊಂಡು ಹೋಗುವಂತ ಕೆಲಸ ತಾವು ಮಾಡ್ಬೇಕಂತ ಕೂಡ ತಮ್ಮಲ್ಲಿ ವಿನಂತಿ ಮಾಡಿ, ಯಾವುದೇ ಬೂತಿನಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಬಹಳ ಬಲಿಷ್ಠರಾಗಬೇಕು, ಸಂಘಟನೆ ಆಗ್ಬೇಕು. ರಾಜ್ಯ ಸರ್ಕಾರ ಮಾಡಿದಂತ ಕೆಲಸ ಪ್ರತಿಯೊಂದು ಮತದಾರರಿಗೆ ಫಸ್ಟ್ ತಿಳಿಸಂತ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಜೈ ಭೀಮ.